ಅಷ್ಟು ಆಗಲೇ 1 ಸೆಕೆಂಡ್ ಆಗಿದೆ. ಯಾರೂ ಇನ್ನು ತಗೊಂಡಿಲ್ಲ ಅಂತ ಕಾಣಿಸುತ್ತೆ, ಇನ್ನೂ ಯಾರಿಗೂ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ. ವೆಯ್ಟ್ ಮಾಡ್ತಾ ಇದ್ದೀನಿ. ನಾವು ನಾನು ಇದೇ ಫಸ್ಟ್ ಟೈಮ್ ಲೈವಿಗೆ ಬರ್ತಾ ಇರೋದು, ಬಟ್ ಇಲ್ಲಿ ಏನು ನನ್ಗೆ ಅರ್ಥನೂ ಆಗ್ತಿಲ್ಲ, ಗೊತ್ತೂ ಆಗ್ತಾ ಇಲ್ಲ. ಸುಮ್ಮನೆ ನೋಡೋದಷ್ಟೇನಾ ಅದು ಏನು ಗೊತ್ತಾಗ್ತಾ ಇಲ್ಲ ಇದರಲ್ಲಿ. 2 ನಿಮಿಷ ಆಯಿತು. ಇಬ್ರು ಯಾರು ನೋಡಿದ್ರು. ಇದ್ರಲ್ಲಿ ಹೇಗೆ ಏನು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ. ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಬೇರೆ. ನಮಸ್ತೆ ಬಾಬಾಜಿ, and please say happy birthday Lucky. Happy birthday. Good morning Chandu Sani Tej, good morning.
Hi hi Ayush Raj, hi. Sahana Teju, ತಿಂಡಿ ಆಯಿತು, ನಿಮ್ದಾಯ್ತಾ? Hello, good morning. ಎಲ್ಲರಿಗೂ ನಮಸ್ತೆ, ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬೇಜಾರೇನೂ ಇಲ್ಲ, ಬೇಜಾರೇನೂ ಇಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಈ ಥರ ಇದಾಗಿದೆ ಅಷ್ಟೇ. कैसे हो आप? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನನಗೆ ಸ್ವಲ್ಪ ಹಿಂದಿ ಅರ್ಥ ಆಗುತ್ತೆ, ಆದರೆ ಕನ್ನಡ ಯಾವತ್ತಿದ್ರು ಕನ್ನಡ. Be strong. Thank you, thank you, thank you. Strong ಆಗಿದ್ದೀನಿ ಈಗ. ಹೇ ವಾಟ್ಸಾಪ್. ಎಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, thank you. Where is your daughter? ನನ್ನ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ. ಹಿಂದಿ ಬೋಲೋ ಆಪ್. ನನಗೆ ಹಿಂದಿ ಬರಲ್ಲ, ಯಾವತ್ತಿದ್ರು ಕನ್ನಡ, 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 ಕನ್ನಡ. I mean, hi, hello, how are you? I am good, how are you? Adivasi life style vlog, hello. First time live ಬಂದಿರೋದು, ಖುಷಿ ಆಗ್ತಿದೆ. ಎಲ್ಲರೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ, ಖುಷಿ ಆಗುತ್ತೆ. Chennu life Kannada vlog, hi sis. Hello sister. Latha, hi hi.
ಕೇಸೆ ಹೋ, ಕಹಾ ಸೇ ಹೋ? ಪಾರ್ಲರಲ್ಲಿ ಇದ್ದೀವಿ. ಕಹಾ ಸೇ ಹೋ ಅಂದರೆ ಪಾರ್ಲರಲ್ಲೇ ಇದ್ದೀವಿ, ಮೇ ಬಿ ಕಾಣಿಸ್ತಿದೆ ಅನ್ಸುತ್ತೆ. ಸಮಾಚಾರ ಎಲ್ಲ ಹೇಳಬೇಕು ನೀವೇ. ಸಮಾಚಾರ ಅಂತ ಏನೂ ಇಲ್ಲ. ಲೈವಿಗೆ ಬರ್ಬೇಕಂತ ಅನ್ನಿಸ್ತು, ಸೊ ಅದೇ ಸಮಾಚಾರ. ಆದಷ್ಟು ದಯವಿಟ್ಟು ಕನ್ನಡದಲ್ಲೇ ಹೇಳಿ, ಹಿಂದಿ ಬರ್ತಾ ಇದೆ ನನಗೆ ಸ್ವಲ್ಪ. ಹಿಂದಿ ಅರ್ಥ ಆಗುತ್ತೆ, ಮಾತಾಡೋಕ್ಕೆ ನನಗೆ ಸ್ವಲ್ಪ. Make videos on 40+ skin care. Okay, ಮಾಡ್ತೀನಿ, ಖಂಡಿತ ಮಾಡ್ತೀನಿ. 40+ skin care. Latha D. ತುಂಬ ಖುಷಿ ಆಗ್ತಿದೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇರೋದಕ್ಕೆ. ಮೇಕಪ್ ನೀವು ಹೇಗೆ ಕಲ್ತ್ರು? ನಾನು ಮೇಕಪ್ ಹೇಗೆ ಕಲಿತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದ್ರ ಮೇಲೆ ಅಷ್ಟು ನನಗೆ ಒಲವಿತ್ತು. ಮೇಕಪ್ ನೀವು ಹೇಗೆ ಕಲ್ತ್ರಿ? ನಾನು ಮೇಕಪ್ ಹೇಗೆ ಕಲಿತೆ ಅಂತಂದರೆ, ನನಗೆ ಒಬ್ಬರು ಮ್ಯಾಮ್ ಇದ್ದರು, ನನ್ಗೆ ಅವ್ರು ಕಲಿಸ್ಕೊಟ್ಟಿದ್ದು, ಮೇಕಪ್ ಎಲ್ಲ ಅವರೇ ಕಲಿಸಿದ್ದು. ಇದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು ತುಂಬ. ಈಗಲೂ ಅಷ್ಟೇ ಒಂಥರ ಮದರ್ ಥರನೇ ಟ್ರೀಟ್ ಮಾಡ್ತೀನಿ. ತುಂಬ ಒಲವಿದೆ ಮೇಕಪ್ ಮೇಲೆ, ಅದು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಅದು ಕಮ್ಮಿ ಆಗಲ್ಲ. ಸೊ 3-4 ಇಯರ್ಸ್ ಆಯಿತು ಮೇಕಪ್ ಕಲಿತು. ಎಷ್ಟು ದಿನ ಅಷ್ಟರಲ್ಲಿ ಕಲಿಬೋದು ಮ್ಯಾಮ್? ಎಷ್ಟು ದಿನ ಅಷ್ಟರಲ್ಲಿ ಅಂತ ಇಲ್ಲ, ನಾವು ಹೇಗೆ ಇದ್ರ ಮೇಲೆ ಎಷ್ಟು ಆಸಕ್ತಿ ಇಟ್ಕೊಂಡಿರ್ತೀವೋ, ಎಷ್ಟು ಪೇಷನ್ಸ್ ಆಗಿರ್ತೀವೋ, ನಾವು ಯಾವ ಥರ ಕಲಿತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಮ್. ಒಬ್ಬೊಬ್ರು ಬೇಗ 1 ಮಂತ್ ಕಲಿಯೋರು ಇರ್ತಾರೆ, ಒಬ್ಬೊಬ್ರು ನಿಧಾನಕ್ಕೆ ಕಲಿಯೋರು ಇರ್ತಾರೆ, ಒಬ್ರಿಗೆ ಬೇಗ ಅರ್ಥ ಆಗಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇಷ್ಟೇ ದಿನದಲ್ಲಿ ಕಲಿತೀವಿ ಅನ್ನೋದೆಲ್ಲ ಸುಳ್ಳು. ಒಬ್ಬೊಬ್ರ ಮೈಂಡ್ ಹೇಳಕ್ಕಾಗಲ್ಲ. ಈಗ ನಮ್ಮ ಮೈಂಡು ಬೇಗ ಅರ್ಥ ಮಾಡ್ಕೊಳ್ಳೋ ಮೈಂಡ್ ಸೆಟ್ ಇತ್ತು ಅಂದ್ರೆ ಬೇಗ ಫಾಸ್ಟಾಗಿ ಕಲಿತೀವಿ. ನಾವು ಏನೋ ನಿಧಾನ ಇದ್ದೀವಿ, ಇನ್ನ ಅರ್ಥ ಮಾಡ್ಕೋಬೇಕು, ಇನ್ನ ತುಂಬಾ ಟೈಮ್ ಹಿಡಿಯುತ್ತೆ ಅಂದ್ರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಾಯ್ ಮೇಡಮ್, ನಿಮ್ಮ ವಿಡಿಯೋಸ್ ನಮ್ಮ ವೈಫ್ಗೆ ಹೆಲ್ಪ್ ಆಗುತ್ತೆ. Thank you madam. Arun Kumar ಅವರು, thank you so much sir, thank you so much.
ನಾನು ಅಷ್ಟೇನೆ ಎಲ್ರಿಗೂ ಮನೇಲಿ ಕೂತಿರೋರ್ಗೆ ಹೆಲ್ಪ್ ಅಂದರೆ ಯೂಸ್ಫುಲ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ರೆಸ್ಪಾನ್ಸ್ ಕೊಡ್ತಾ ಇರೋದಕ್ಕೆ ಹೃದಯ ಧನ್ಯವಾದ, ತುಂಬ thanks. Rohini ಏನೋ ಇದೆ, ರೋಹಿಣಿ ಹಾಯ್ ಹಾಯ್. 90 ಡೇಸಲ್ಲಿ ಕಲಿಬೋದಾ? ಖಂಡಿತ ಕಲಿಬೋದು. ಇನ್ನೊಂದು, ನೀವು ಎಷ್ಟು ಬೇಗ ಅರ್ಥ ಮಾಡ್ಕೋತೀರಾ ಅಷ್ಟು ಬೇಗ ಕಲಿಬೋದು ಮ್ಯಾಮ್, ಖಂಡಿತ ಕಲಿಬೋದು. ಅಂದರೆ ಒಬ್ಬೊಬ್ಬರು 1 ಮಂತ್ಗೂ ಕಲಿಯೋರು ಇರ್ತಾರೆ, ಬೇಗ ಒಂದು 15 ಡೇಸ್ಗೂ ಕಲಿಯೋರು ಇರ್ತಾರೆ. ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಹೇಗೆ ಅರ್ಥ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಷ್ಟೇನೆ. ನಾವು ಬೇಗ ಕಲ್ತ್ರೆ ನಮಗೆ ಬೇಗ ಕಲಿಬೋದು, ಲೇಟಾಗಿ ಕಲಿತೀವಿ, ಇನ್ನೂ ಅರ್ಥ ಮಾಡ್ಕೋತೀವಿ, ಇನ್ನೂ ಡೆಪ್ತಾಗಿ ಹೋಗ್ತೀವಿ ಅಂತಂದರೆ ಸ್ವಲ್ಪ ನಿಧಾನ ಆಗ್ಬೋದು, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅರುಣ್ ಕುಮಾರ್, ಮನೇಲೇ ಇದ್ದು ಕಲಿತಿದ್ದಾಳೆ ಮೇಡಮ್, thank you sir. ಅದೇ ಉದ್ದೇಶಕ್ಕೋಸ್ಕರ ನಾನು ಕೂಡ ಮಾಡಿದ್ದು. ನಾವೆಷ್ಟು ಹೆಣ್ಮಕ್ಳು ಹೊರ್ಗಡೆ ಹೋಗಿ ಲರ್ನ್ ಮಾಡೋಕ್ಕಾಗಲ್ಲ. ಒಂದೊಂದು ಒಬ್ಬೊಬ್ರಿಗೆ ಮಕ್ಳು ಇರುತ್ತೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಫ್ಯಾಮಿಲಿ ಅಲೋ ಮಾಡ್ತಾರೆ, ಒಬ್ಬೊಬ್ರು ಅಲೋ ಮಾಡಲ್ಲ. ಇನ್ನೊಂದು ಆ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ. ನಾವು ಕಲಿತೀವಿ, ಇಂಟ್ರೆಸ್ಟ್ ಇದ್ದು ಹೋಗ್ತೀವಿ ಅಂದರೂ ಕೂಡ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ. ಆ ಕಾರಣಕ್ಕೋಸ್ಕರ ಇದು ಒಂದು ಕಡೆ ಹೆಲ್ಪ್ಫುಲ್ ಆಗಲಿ. ನಾವು ಕೂಡ ಅಷ್ಟೇ, ನಾವು ಮ್ಯಾರೇಜ್ ಆದಮೇಲೆ ನಾನು ಏನಾದರೂ ಕಲಿಬೇಕು, ನಾನು ಏನಾದರೂ ಮಾಡಬೇಕು, ಸಪೋರ್ಟ್ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬೇಕು ಹಸ್ಬೆಂಡ್ ಆ್ಯಂಡ್ ವೈಫ್ ಅಂದ್ಕೊತೀವಿ. ಆಪ್ಷನ್ ಮನೇಲೇ ಕೂತ್ ಕಲಿಯೋದಕ್ಕೆ ಇದೊಂದು ಆಪ್ಷನ್ ಅಂತಲೇ ಹೇಳ್ಬೋದು.
ಅದೇ ಒಟ್ಟಿಗೆ ದುಡಿಬೋದು, ಇನ್ನ ಇದು ಮಾಡ್ಕೋಬೋದು, ಇನ್ನ ಎಕ್ಸ್ಟ್ರಾ ಏನೇನಾದರೂ ಕಲಿಬೋದು ಅನ್ನೋದಕ್ಕೆ ಇದು ಒಳ್ಳೆ ಯೂಸ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನಿಮ್ಮ ನೋಡ್ತಾ ಇರೋದಕ್ಕೆ ನಿಮ್ಮ ವೈಫ್ಗೂ ಕೂಡ ಹಾಯ್ ಹೇಳ್ಬಿಡಿ, ಹಾಗೆ thank you ಅಂತ ಹೇಳ್ಬಿಡಿ. ಆದಷ್ಟು ನೋಟ್ ಮಾಡ್ಕೊಳಕ್ಕೆ ಹೇಳಿ. ಹಾಗೇನೆ ನೆಕ್ಸ್ಟ್ ಈಗ ಮೇಕಪ್ದು ಕೂಡ ಸೇಮ್ ನೋಟ್ಸ್ ಥರನೇ ಬಿಡ್ತೀನಿ, ಅದನ್ನು ಕೂಡ ನೋಟ್ ಮಾಡಿಕೊಂಡು ಬರ್ಕೊಳಕ್ಕೆ ಹೇಳಿ. ಅದು ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಮ ವೈಫ್ಗೆ. ಥ್ರೆಡ್ಡಿಂಗ್ನ ಇನ್ನೂ ಜಾಸ್ತಿ ಹೇಳಿ. ಖಂಡಿತ ಹೇಳ್ಕೊಡ್ತೀನಿ ಸಿಸ್ಟರ್. ಅಂದರೆ ನನಗೀಗ ಮದುವೆ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿಲಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಟೈಮ್ ವಿಡಿಯೋ ಮಾಡಿ ಇಟ್ಟಿದ್ದೀನಿ, ಅದನ್ನು ಪೋಸ್ಟ್ ಮಾಡಬೇಕು. ಪೋಸ್ಟ್ ಮಾಡಿ ಥ್ರೆಡ್ಡಿಂಗ್ ಇನ್ನೂ ಸ್ವಲ್ಪ ಜಾಸ್ತಿ ಹೇಳ್ಕೊಡ್ತೀನಿ. Madam thank you so much. Thank you sir, thank you, thank you, thank you. Okay ma'am, thank you, thank you ma'am. Rohini ma'am thank you. 6 votes. ನಾನು ಇದೇ ಫಸ್ಟ್ ಟೈಮ್ ಲೈವಿಗೆ ಬಂದಿರೋದು. ಇಲ್ಲಿ ಎಕ್ಸ್ಟ್ರಾ ಏನೇನೋ ಕೆಳಗಡೆ ಆಪ್ಷನ್ಸ್ ಇದೆ, ಅದನ್ನೇನಾದ್ರೂ ಟಚ್ ಮಾಡಿಬಿಟ್ರೆ ಬೇರೆ ಏನಾದರೂ ಹೊರ್ಟೋಗ್ಬಿಡುತ್ತೆ ಅನ್ನೋ ಭಯ.
Okay, bye bye. Dry skin makeup ತೋರಿಸಿ. ಖಂಡಿತ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನೀವು ಡ್ರೈ ಸ್ಕಿನ್ ಇರೋರಿಗೆ ನಾನು ಬೆಸ್ಟಾಗಿ ಹೇಳೋದೇನಪ್ಪ ಅಂದರೆ, ನೀವು ಎಲ್ಲ ಪ್ರೊಸೀಜರು ಮಾಡ್ತಿರ್ತೀರಲ್ವ, ಆದಷ್ಟು ನೀವು ಮೇಕಪ್ ಮಾಡ್ಕೊಳ್ಳೋದು ನಾಳೆ ಅನ್ನೋಂಗೆ ಕೊಕೊನಟ್ ಆಯಿಲಲ್ಲಿ ಮಸಾಜ್ ಮಾಡಿ. ನೀಟಾಗಿ ಮಸಾಜ್ ಮಾಡಾದಮೇಲೆ ಅರ್ಲಿ ಮಾರ್ನಿಂಗ್ ನೀವು ಮೇಕಪ್ ಮಾಡ್ಕೋತಿರೋದಲ್ಲ, ಆವಾಗ ನೀವು ಏನೇನು ಪ್ರೊಸೀಜರ್ ಮಾಡ್ತೀರೋ ಅದು ಪ್ರೊಸೀಜರ್ ಕಂಟಿನ್ಯೂ ಮಾಡಿ. ಜಾಸ್ತಿ ಫೌಂಡೇಶನ್ಸ್ನ ತಗೋಬೇಡಿ. ಬೆಸ್ಟ್ ಅಂತಂದರೆ ಮಾಯ್ಶ್ಚರೈಸಿಂಗ್ ಜೊತೆಗೇನೆ ಪ್ರೈಮರು, ಫೌಂಡೇಶನ್ನು ಮೂರನ್ನು ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ಬೆಸ್ಟ್ ರಿಸಲ್ಟ್ ಬರುತ್ತೆ. ಅದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗು ಇರುತ್ತೆ. ನಮ್ಮದು ಡ್ರೈ ಸ್ಕಿನ್ ಆಗಿದಾಗ ಏನಾಗುತ್ತೆ, ಬೇಗ ಕಪ್ಪಾಗೋ ಚಾನ್ಸಸ್. ಫೌಂಡೇಶನ್ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಇರುತ್ತೆ, ಅದಾದ್ಮೇಲೆ ಕಪ್ಪಾಗ್ಬಿಡುತ್ತೆ. ಇಲ್ಲ ಅಂತಂದರೆ ಬೇಗ ಒಂಥರ ಪ್ಯಾಚಿ ಪ್ಯಾಚಿ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟ್ ಸ್ಕಿನ್ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಅದಾದಮೇಲೆ ಮೇಕಪ್ ಮಾಡ್ಕೊಳ್ಳಿ. ಮೇಕಪ್ ಮಾಡಬೇಕಾದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಬ್ಲ್ಯಾಕ್ ಹೆಡ್ಸ್ಗೆ ಏನು ಮಾಡಬೇಕು? ಬ್ಲ್ಯಾಕ್ ಹೆಡ್ಸ್ಗೆ ನೀವು ಪಾರ್ಲರ್ಗೆ ಹೋಗೋಕ್ಕಾಗಲ್ಲ ಅಂತಂದರೆ ಮನೆಯಲ್ಲೇ ಸ್ಟೀಮ್ ಕೊಟ್ಟು ಈ ಅಕ್ಕಿ ಹಿಟ್ಟಿರುತ್ತೆ ನೋಡಿ, ಅದ್ರಲ್ಲಿ ಸ್ವಲ್ಪ ಸ್ಕ್ರಬ್, ಜಾಸ್ತಿ ಸ್ಕ್ರಬ್ ಮಾಡಬಾರ್ದು, ಲೈಟಾಗಿ ಸ್ಕ್ರಬ್ ಮಾಡಿ ಸ್ಟೀಮ್ ಮಾಡಿ ಆ ನೀಡಲ್ ಬರುತ್ತೆ, ನೀಡಲಲ್ಲೇ ರಿಮೂವ್ ಮಾಡಬೇಕು. ಏರ್ ಪಿನ್ಸಲ್ಲಿ, ಪಿನ್ಗಳಲ್ಲಿ ರಿಮೂವ್ ಮಾಡಬಾರ್ದು, ಓಕೆನಾ? ಅದು ಹಿಂಗೆ ಪ್ರೆಷರಾಗಿ ಎಳ್ದಾಗ ಅದೇ ಕರೆ ಉಳ್ಕೊಳ್ಳುತ್ತೆ. ನೀವು ಮತ್ತೆ ಅದು ಬರಲಿಲ್ಲ ಅಂತಂದಾಗ ಕೆರೆದು ಬಿಡ್ತೀರಾ, ಅದೇನಾಗುತ್ತೆ ಹಾಗೇ ಕರೆ ಉಳ್ಕೊಂಬಿಡುತ್ತೆ. ಓಕೆ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಮನೇಲೇ ಸ್ಟೀಮ್ ಹಿಡ್ಕೊಂಡು ನೀಡಲ್ ಬರುತ್ತೆ, ನೀಡಲಲ್ಲಿ ರಿಮೂವ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ನನಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿರೋದಕ್ಕೆ ತುಂಬ thanks. So ಇನ್ನೂ ಹೊಸೊಬ್ರು ಬರ್ತಾರಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಡೈಲಿ ಸ್ಕಿನ್ ರೊಟೀನ್ ನಿಮಗೆ ತಿಳಿಸ್ಬೇಕಾ? ಡೈಲಿ ಸ್ಕಿನ್ ರೊಟೀನು ನಿಮಗೆ ಇನ್ನೊಂದು ಹೇಳ್ತೀನಿ. ನಾವು ಎಂಪ್ಟಿ ಸ್ಟಮಕ್ಗೆ ಬಿಸಿನೀರು ಕುಡಿದಷ್ಟು ಒಳ್ಳೆಯದು. ಆಮೇಲೆ ಜಾಸ್ತಿ ಕೆಫಿನ್ ಕಂಟೆಂಟ್ನ ಕುಡಿಬೇಡಿ. ಈಗ ಕಾಫಿ, ಟೀ ಜಾಸ್ತಿ ಅಡಿಕ್ಷನ್ ಆಗಬಾರ್ದು. ಅರ್ಲಿ ಮಾರ್ನಿಂಗ್ಗೆ ಕಾಫಿ ಟೀ ಕುಡಿಬೇಡಿ, ಬಿಸಿನೀರು ಕುಡೀರಿ, ತುಂಬ ಒಳ್ಳೆಯದು. ಮತ್ತು ಊಟ ಆದಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಬಿಸಿನೀರು ಕುಡೀರಿ, ತುಂಬ ಒಳ್ಳೆಯದು. ಅದ್ರ ಜೊತೆಗೆ ತುಂಬ ಹೇರ್ ಫಾಲ್ ಆಗ್ತಿದೆ. ಓಕೆ, ಡೈಲಿ ಸ್ಕಿನ್ಗೆ ಹೇಳ್ಬಿಡ್ತೀನಿ. ಅದ್ರ ಜೊತೆಗೇನೆ ನೀವು ಒಳ್ಳೆ ಫುಡ್ನೇ ತಗೋಬೇಕು, ಜಾಸ್ತಿ ಹೊರಗಡೆ ಔಟ್ಸೈಡ್ ಫುಡ್ನ ತಗೋಬಾರ್ದು. ಮತ್ತು ಆದಷ್ಟು ಚೆನ್ನಾಗಿ ನೀರು ಕುಡಿಬೇಕು, ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ತಿನ್ನಬೇಕು, ತರಕಾರಿಗಳನ್ನ ತಿನ್ನಬೇಕು. ಅದ್ರ ಜೊತೆಗೆ ಈ ನಾವು ಏನೇ ಫ್ರೂಟ್ಸ್ನ ಅಥವಾ ತರಕಾರಿಗಳಿರ್ಬೇಕು, ಕ್ಯಾರೆಟು, ಬೀಟ್ರೋಟು, ಆಮೇಲೆ ಈ ಟೊಮೊಟೊ, ಅದು ಸಿಪ್ಪೆಗಳನ್ನ ವೇಸ್ಟ್ ಮಾಡಬೇಡಿ. ಆದಷ್ಟು ಫೇಸ್ಗೆ ಅಪ್ಲೈ ಮಾಡಿ, ತುಂಬ ಬೆಸ್ಟ್ ರಿಸಲ್ಟ್ ಬರುತ್ತೆ. ಮನೇಲೇ ಮದ್ದಿರುತ್ತೆ, ನಾವು ಹೊರ್ಗಡೆ ಅಡಿಕ್ಟ್ ಜಾಸ್ತಿ ಆಗ್ತೀವಿ, ಆ ಥರ ಮಾಡೋಕೆ ಹೋಗ್ಬೇಡಿ. ಮನೇಲೇ ಮದ್ದಿರುತ್ತೆ, ಆದಷ್ಟು ಅದನ್ನು ಉಪಯೋಗಿಸಿ. ತುಂಬ ಹೇರ್ ಫಾಲ್ ಆಗ್ತದೆ. ಹೇರ್ ಫಾಲ್ ಆಗೋದಕ್ಕೆ ನನ್ನ ಬೆಸ್ಟ್ ಸೊಲ್ಯೂಷನ್ ಏನಂದರೆ, ಕೊಕೊನೆಟ್ ಆಯಿಲ್ಗೆ ವಿಟಮಿನ್ ಇ ಕ್ಯಾಪ್ಸುಲ್ ಮತ್ತು ಕ್ಯಾಸ್ಟ್ರೋಲ್ ಆಯಿಲ್ ಹಾಕಿ ಎರಡನ್ನು ಮಿಕ್ಸ್ ಮಾಡಿ, ಏನಿದೆ ಫುಲ್ ಇದು ಮಾಡಿ, ರೂಟ್ಗೆಲ್ಲ ಅಪ್ಲೈ ಮಾಡಿ 10 ಮಿನಿಟ್ಸ್ ಮಸಾಜ್ ಮಾಡಿ. ಮಸಾಜ್ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ತಲೆ ಬಾಚಬೇಡಿ. ಮಸಾಜ್ ಮಾಡಾದ್ಮೇಲೆ ತಲೆ ಬಾಚಿದ್ರೆ ಏನಾಗುತ್ತೆ ಗೊತ್ತಾ? ಎಲ್ಲ ಕೂದಲೆಲ್ಲ ಇನ್ನೂ ಹೇರ್ ಫಾಲ್ ಆಗಿಬಿಡುತ್ತೆ. ಸೊ ಮಸಾಜ್ ಮಾಡಾದ್ಮೇಲೆ ಹೇರ್ ಕೋಮ್ ಮಾಡಬೇಡಿ, ಹಾಗೆ ಎತ್ಕಟ್ಟಿ ಹೋಲ್ ನೈಟ್ ಬಿಡಿ, ಏನೂ ಆಗಲ್ಲ. ಆದಷ್ಟು ಕವರ್ ಮಾಡ್ಕೊಂಡು ಹೋಲ್ ನೈಟ್ ಬಿಟ್ಟು ಮಾರ್ನಿಂಗ್ ಸ್ನಾನ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಇನ್ನೊಂದ್ಸಲ ಮಸಾಜ್ ಮಾಡಿ ಸ್ನಾನ ಮಾಡ್ಕೊಳ್ಳಿ. ಫೇಸ್ ಬ್ಲೀಚ್ ಯೂಸಸ್: ಸೆನ್ಸಿಟಿವ್ ಇರೋರಿಗೆ ಜಾಸ್ತಿ ಬ್ಲೀಚ್ ಮಾಡ್ಸೋಕೆ ಹೋಗಬೇಡಿ, ಮತ್ತು ಡೀಪ್ ಇರೋರು ಓಕೆ. ಯೂಸಸ್ ಬಂದು ನಿಮ್ಗೆ ಆದಷ್ಟು ಟ್ಯಾನ್ ರಿಮೂವ್ ಆಗುತ್ತೆ. ಈಗ ತಾನೇ ಹೇಳಿದ್ದೀನಿ ಮ್ಯಾಮ್, ಡ್ರೈ ಸ್ಕಿನ್ಗೂ ಹೇಳಿದ್ದೀನಿ ma'am. Eyebrows white hair remedy ಹೇಳಿ ಮ್ಯಾಮ್. ಇನ್ನೊಂದು ಏನಾಯಿತು ಅಂದರೆ, ವೈಟ್ ಹೇರ್ಸ್ ಬಂದು ನಮಗೆ ಒಂದು ಗ್ರೋತ್ ಆಗ್ತಾ ಆಗ್ತಾ, ಅಂದರೆ ನಮ್ಮ ಏಜ್ ಆಗ್ತಾ ಆಗ್ತಾ ವೈಟ್ ಹೇರ್ಸ್ ಬರೋದು ಕಾಮನ್. ಇನ್ನೊಂದು ಏನಂತಂದರೆ, ನಾವು ಏನಾದರೂ ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದ್ರೆ ಒಬ್ಬೊಬ್ರಿಗೆ ಕಾಮನಾಗಿ ಬಂದ್ಬಿಡುತ್ತೆ. ಹೋಮ್ ರೆಮಿಡಿ ಬಂದು ನಿಮಗೆ ಬಾದಾಮ್ದು ಇದು ಬರುತ್ತೆ ನೋಡಿ, ಆಲ್ಮಂಡ್ದು ಒಂದು ಇದು ತೊಗೊಂಡು, ಒಂದೇ ಒಂದು ಆಲ್ಮಂಡ್ ತೊಗೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಅದಕ್ಕೆ ನೀವು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿ ಮತ್ತು ಕೈ ಎಣ್ಣೆನ ಮಿಕ್ಸ್ ಮಾಡಿ. ಆದಷ್ಟು ಈ ರಿಂಗ್ ಫಿಂಗರಲ್ಲಿ ನೋಡಿ ಈ ಥರ ಇಟ್ಕೊಂಡು ನೀಟಾಗಿ ಪ್ರೆಷರ್ ಪಾಯಿಂಟ್ ಇಟ್ಟು ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರ ಜೊತೆಗೆ ಈ ಥರ ಎತ್ತು ಈ ಥರ ಬಿಡಬೇಕು. ಮತ್ತು ಹೀಗೆ, ಓಕೆ, ಮತ್ತೆ ತಗೊಳ್ಳಿ ಈ ಥರ ಹೀಗೆ ಮಸಾಜ್ ಮಾಡ್ಕೊಳ್ಳಿ. ಆದಷ್ಟು ಅದಕ್ಕೆ ವೈಟ್ ಆಗೋದು ಕಮ್ಮಿ ಆಗುತ್ತೆ, ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಅದು ಕಾಮನ್ ಒಬ್ಬೊಬ್ರಿಗೆ ಬಂದ್ಬಿಡುತ್ತೆ ವೈಟ್ ಹೇರ್ಸ್. ಆಮೇಲೆ ಜಾಸ್ತಿ ವೈಟ್ ಹೇರ್ ಬಂದಿದೆ ಅಂದ್ಕೊಂಡು ರಿಮೂವ್ ಮಾಡ್ಸೋಕೆ ಇದು ಮಾಡಬೇಡಿ. ಆದಷ್ಟು ಈ ಥರ ಹೋಮ್ ರೆಮಿಡಿ ಮಾಡಿ, ಖಂಡಿತ ಅದು ಕ್ಲಿಯರ್ ಆಗುತ್ತೆ. ಕಾಲು ತುಂಬ ಬ್ಲ್ಯಾಕ್ ಇದೆ, ಏನು ಮಾಡೋದು? ಒಂದ್ಸಲ ಪೆಡಿಕ್ಯೂರ್ ಮಾಡಿಸ್ಕೊಳ್ಳಿ, ಟ್ಯಾನ್ ರಿಮೂವ್ ಆಗುತ್ತೆ.
ಆಮೇಲೆ ಇನ್ನೊಂದು ಕಾಲ್ಗಳು ತುಂಬ ಡ್ರೈ ಆಗ್ತಾ ಹೋಗುತ್ತೆ. ಕಾಸ್ಟ್ ಎಷ್ಟು ಮ್ಯಾಮ್? ಮ್ಯಾಮ್ ಕಾಸ್ಟ್ ಬಂದು ಒಬ್ಬೊಬ್ರ ಸಲೂನಲ್ಲಿ ಒಂದೊಂದು ಥರ ರೇಟ್ ಇರುತ್ತೆ. ಈಗ ನಾನು ಪೆಡಿಕ್ಯೂರ್ಗೆ 300 ತಗೋತೀನಿ, ಒಬ್ಬೊಬ್ಬರು 400, 600 ಅಥವಾ ಅವ್ರಿಗೆಷ್ಟು 200, 250 ಆ ಥರ ತಗೋತಾರೆ. ಸಲೂನ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾವು ರೋಡ್ ಸೈಡಲ್ಲಿ ಟೀ ತಗೋತೀವಿ ಅಂದ್ಕೊಳ್ಳಿ, ಅದು ಜಸ್ಟ್ 5 ರುಪೀಸ್ ಇರುತ್ತೆ. ಅದೇ ನಾವು ಒಂದು ಕೆಫೆಗೆ ಹೋಗ್ತೀವಿ ಅಂತಂದರೆ ಒಂದು 25 ರುಪೀಸ್ ಇರುತ್ತೆ. ಇನ್ನು ದೊಡ್ಡ ಸಲೂನ್ಗಳಿಗೆ ಹೋಗ್ತೀವಿ ಅಂತಂದ್ರೇ, ಸಾರಿ, ದೊಡ್ಡ ಇದಕ್ಕೆ ಹೋಗ್ತೀವಿ ಅಂತಂದರೆ, ರೆಸ್ಟೋರೆಂಟ್ಗಳಿಗೆ ಹೋಗ್ತೀವಿ ಅಂತಂದರೆ ನಿಮಗೆ ಒಂದು 75, 85 ರುಪೀಸು ಇರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸಾರಿ, ಸಲೂನ್ ಅಂದ್ಬಿಟ್ಟೆ, ರೆಸ್ಟೋರೆಂಟ್ಗಳಿಗೆ. ಪಾರ್ಲರ್ ಬಂದರೆ ಫ್ರೀಯಾಗಿ ಮಾಡಿಕೊಡ್ತೀರಾ? ಓ ಖಂಡಿತ ಮ್ಯಾಮ್, ನೀವು ಬರೋದು ಹೆಚ್ಚ, ನಾನು ಫ್ರೀಯಾಗಿ ಮಾಡ್ಕೊಡೋದು ಹೆಚ್ಚ. ಖಂಡಿತ ಬನ್ನಿ, ಫ್ರೀಯಾಗೇ ಮಾಡಿಕೊಡ್ತೀನಿ. ಪಿಗ್ಮೆಂಟೇಷನ್ ರೆಮಿಡಿ ಹೇಳಿ ಮ್ಯಾಮ್. ನಾನಿವತ್ತು ನಿಜವಾಗ್ಲೂ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಪಿಗ್ಮೆಂಟೇಷನ್ ಬಗ್ಗೆನೇ. ನಾನು ಅದನ್ನು ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ ರೀ. ನಾನು ಅದನ್ನು ಬರೆದಿಟ್ಕೊಂಡೆ ಪಿಗ್ಮೆಂಟೇಷನ್ಗೋಸ್ಕರನೇ. ನಾನು ನೋಡಿ, ಪಿಗ್ಮೆಂಟೇಷನ್ಗೆ ನಾನು ಬರೀತಾ ಇದ್ದೀನಿ. ಅದು ಹೋಮ್ ರೆಮಿಡಿ. ಹೋಮ್ ರೆಮಿಡಿ ಅನ್ನೋದ್ರ ಜೊತೆಗೆ ಹೇಗೆ ಪಿಗ್ಮೆಂಟೇಷನ್ ಆಗುತ್ತೆ ಅನ್ನೋದನ್ನೆಲ್ಲ ನಾನು ಇವತ್ತು ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ರೆಮಿಡಿನೂ ಕೂಡ ತಿಳಿಸ್ಕೊಡ್ತೀನಿ ma'am. I am waiting for your video. Thank you ma'am. ಆದಷ್ಟು ಬೇಗ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. ನಾನು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋಕೆ ಹೋಗ್ತೀನಿ, ಅದು ಜಸ್ಟ್ 60 ಸೆಕೆಂಡ್ಸ್ ತೊಗೊಂಡ್ಬಿಡುತ್ತೆ. ಲೆಂತಿ ವಿಡಿಯೋ ಮಾಡೋಣ ಅಂತಂದರೆ ಒಬ್ಬೊಬ್ರು ನೋಡ್ತಾರೋ ಇಲ್ವೋ ಅನ್ನೋದೊಂದು ಕಡೆ ಅನಿಸುತ್ತೆ. Sorry sorry, extremely sorry.
ನಾನು ಎಷ್ಟೊಂದು ಜನಕ್ಕೆ ನೆನ್ನೆಲ್ಲ ಹೇಳ್ತಿದ್ರಿ ಅಕ್ಕ ಅಳ್ಬೇಡಿ ಅಂತ ಎಲ್ಲ, ಬಟ್ ಆದರೂ ನೀವು ನನ್ನ ಜೊತೆಗಿದ್ದೀರ ಅಂತ ನಂಬಿಕೊಂಡು ಇದ್ದೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆ ಥರ ಸಿಚುವೇಶನ್ಸ್ ಒಂದೊಂದು ಸಲ ಬಂದ್ಬಿಡುತ್ತೆ. ಒಬ್ಬರು ಸಿಸ್ಟರ್ ಹೇಳಿದ್ದಾರೆ, ಯೂಟ್ಯೂಬ್ ಅಂತಂದ್ಮೇಲೆ ಕಾಲು ಎಳೆಯೋರು ಸಾಮಾನ್ಯ ಇದ್ದೇ ಇರ್ತಾರೆ, ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ ಅಂತೆಲ್ಲ ಹೇಳಿ. ಸೊ ನನ್ನ ವಿಡಿಯೋ ಕೂಡ ಡಿಲೆಕ್ಟ್ ಮಾಡಿದ್ದೀನಿ, ಸುಮ್ಮನೆ ಕ್ಯಾರಿ ಮಾಡೋದು ಬೇಡ ಅಂತ ಹೇಳಿ. ಸೊ.